ರಾಜ್ಯದ ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಧಾರಾಕಾರ ಮಳೆಯಿಂದಾಗಿ ಜೊತೆಗೆ ಮಹಾರಾಷ್ಟ್ರದ ನೀರು ಈ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಹರಿದು ಬರುವ ಪರಿಣಾಮ ನೆರೆಯ ಪರಿಸ್ಥಿತಿ ಸೃಷ್ಟಿಯಾಗಿದೆ. ರೈತರು ಕಂಗಾಲಾಗಿದ್ದಾರೆ, ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಹಾಗಾಗಿ ಖುದ್ದು ಪರಿಸ್ಥಿತಿಯ ಅವಲೋಕನಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮುಂದಾಗ್ತಿದ್ದಾರೆ. ಧಾರಾಕಾರ ಮಳೆಗೆ ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನೆರೆಯ ಪರಿಸ್ಥಿತಿ, ವರುಣಾರ್ಭಟಕ್ಕೆ ಉತ್ತರ ಕರ್ನಾಟಕ ಮುಳುಗಡೆಯಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಭಾರೀ ಪ್ರವಾಹದಿಂದ ಜನ ಬೀದಿ ಪಾಲಾಗಿದ್ದಾರೆ. ಮನೆಗಳಿಗೆ ನೀರು ನುಗ್ಗಿ ಕಾಳಜಿ ಕೇಂದ್ರಕ್ಕೆ ಜನ ಶಿಫ್ಟ್ ಆಗಿದ್ದಾರೆ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆಗಳಿಗೆ ನೀರು ನುಗ್ಗಿ ಕಾಳಜಿ ಕೇಂದ್ರಕ್ಕೆ ಜನರನ್ನ ಸ್ಥಳಾಂತರ ಕೂಡ ಮಾಡಲಾಗ್ತಾ ಇದೆ. ಮಳೆ ಅವಾಂತರ ಹೆಚ್ಚಾಗ್ತಾ ಇದ್ದಂತೆ ನೆರೆ ಹಾನಿ ಪ್ರದೇಶಕ್ಕೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಇವತ್ತು ಕಲಬುರಗಿ ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟು ಪರಿಸ್ಥಿತಿಯನ್ನ ಅವಲೋಕನ ಮಾಡಲಿದ್ದಾರೆ. ಅಧಿಕಾರಿಗಳೊಂದಿಗೆ ಸಭೆ ನಡೆಸ್ತಾರಂತೆ ಸಿಎಂ ಸಿದ್ದರಾಮಯ್ಯ. ಕಲಬುರಗಿ ಜಿಲ್ಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ವೈಮಾನಿಕ ಸಮೀಕ್ಷೆ ನಡೆಸ್ತಾರೆ ಇವತ್ತು. ಧಾರಾಕಾರ ಮಳೆಗೆ ಏನೇನು ಹಾನಿಯಾಗಿದೆ, ಯಾವ ರೀತಿಯ ಪರಿಸ್ಥಿತಿ ಇದೆ, ಎಷ್ಟು ಪರಿಹಾರದ ಬಿಡುಗಡೆ ಆಗಬೇಕು ಅಥವಾ ಪರಿಹಾರ ತ್ವರಿತಗತಿಯಲ್ಲಿ ವಿತರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಮೋಸ್ಟ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಪರಿಸ್ಥಿತಿಯ ಅವಲೋಕನದ ಬಳಿಕ ಸಭೆ ಮಾಡ್ತಾರಲ್ಲ ಅಧಿಕಾರಿಗಳ ಜೊತೆಗೆ, ಆ ಅಧಿಕಾರಿಗಳಿಗೆ ತಾಕೀತು ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಬಟ್ ಪರಿಹಾರದ ಘೋಷಣೆ ಆದ್ರೂ ಕೂಡ ಪರಿಹಾರ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರನ್ನ ತಲುಪುತ್ತೆ? ನೆರೆ ಪೀಡಿತ ಪೀಡಿತ ಪ್ರದೇಶದಲ್ಲಿ ಜನ ಒದ್ದಾಡ್ತಿರ್ತಾರಲ್ಲ, ಅವರನ್ನ ತಲುಪಬೇಕು. ಎಷ್ಟೋ ಬಾರಿ ನೆರೆ ಬಂದಾಗ ಪರಿಹಾರ ಕೊಡ್ತೀವಿ ಅಂದ್ರೂ ಕೂಡ ಪರಿಹಾರಗಳು ಸಿಕ್ಕಿಲ್ಲ ಅಂತ ಬಹುತೇಕ ಜನ ಈಗಲೂ ಕೂಡ ಆ ಭಾಗದಲ್ಲಿ ಮಾತಾಡ್ತಾರೆ. ಹಂಗಾಗಬಾರ್ದು. ಯಾಕಂದ್ರೆ ಆಶ್ರಯ ಕಳೆದುಕೊಂಡಿರ್ತಾರೆ, ಇಡೀ ಜೀವನ ಬೀದಿ ಪಾಲಾಗಿರುತ್ತೆ. ಮತ್ತೊಮ್ಮೆ ಅವರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ನೀಡುವಂತ ಈ ಪರಿಹಾರ ಬಹಳ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ತ್ವರಿತಗತಿಯಲ್ಲಿ ಅಧಿಕಾರಿಗಳು ಆ ಕೆಲಸ.